ಎಷ್ಟು ದಪ್ಪ ಇದ್ದೋಳು ಎಷ್ಟು ಸಣ್ಣ ಆಗಿದ್ದೀನಿ ನೋಡಿ. ನನ್ನ ಹೊಟ್ಟೆ ಒಂಚೂರು ಕಾಣಿಸ್ತಿಲ್ಲ, ಹೊಟ್ಟೆನೂ ಕಾಣಿಸ್ತಿಲ್ಲ, ಹಿಂದೆನೂ ಕಾಣಿಸ್ತಾ ಇಲ್ಲ. ಯಾರಿಗಾದರೂ ನಾನು ಮಾಡ್ತಿರೋ ಪ್ರಾಡಕ್ಟ್ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ನೋಡಿ ಎಷ್ಟು ನನ್ನ ಹೊಟ್ಟೆ ಒಳಗೋಗಿದೆ, ನಿಮ್ಮ ಎದುರುಗಡೆನೇ ಕಣ್ಣಿಂದ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಲೆಗಿಂಗ್ಸ್ ಮೇಲೆ ಸೀರೆ ಉಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೆ, ಅದು ಮುಂದುವರಿದ ಭಾಗ. ಈ ವಿಡಿಯೋನ ಮಿಸ್ ಮಾಡಲೇಬೇಡಿ. ಯಾಕೆ ಅಂತ ಅಂದರೆ ನಮಗೆ ನಾನು ಹೇಳಿದ್ದೀನಿ, ಅಪ್ಪರ್ ಲಿಪ್ಪು ಮತ್ತು ಚಿನ್ನ ಹತ್ರ ಗಡ್ಡ ಹತ್ರ ಸ್ವಲ್ಪ ಸ್ವಲ್ಪ ಕೂದಲು ಬರುತ್ತೆ. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಸಹ್ಯ ಕಾಣಿಸುತ್ತೆ. ಯಾವಾಗಲೂ ಪಾರ್ಲರ್ಗೆ ಹೋಗೋಕ್ಕಾಗಲ್ಲ, ಎಷ್ಟೇ ವಯಸ್ಸಾಗಿರುತ್ತೆ ಅವ್ರಿಗೆಲ್ಲ ಸೊಸೆ ಇರ್ತಾರೆ, ಅವ್ರ ಮುಂದೆ ಎಲ್ಲ ಪಾರ್ಲರ್ಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ಇದೊಂದು ಪ್ರಾಡಕ್ಟ್ ಕೈಯಲ್ಲಿತ್ತು ಅಂತ ಅಂದರೆ ಖಂಡಿತ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದ್ರದ್ದು ಪ್ರಾಡಕ್ಟ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈಗ ನಾ ವೀಡಿಯೋ ನೋಡೋಣ. ನಾನು ಹೀಗೆ ರೆಡಿಯಾಗಿದ್ದೆ ಅಂತ ವೀಡಿಯೋ ಮಾಡಿದ್ದೀನಿ, ತುಂಬ ಜನ ನೋಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ವೀಡಿಯೋ ನೋಡಿದ್ದೀರಾ. ನಾನು ಇವಾಗ ಮದುವೆಗೆ ಹೋಗ್ತಾ ಇದ್ದೀನಿ. ಮದುವೆಗೆ ಹೋಗ್ಬೇಕಾದ್ರೂ ನಾನು ಅದನ್ನು ಇವಾಗ ನಾನು ಮುಂದೆ ತೋರಿಸೋದನ್ನ ನಾನು ಇಟ್ಕೊಂಡಿರ್ತೀನಿ ಬ್ಯಾಗಲ್ಲಿ. ಎಲ್ಲ ಹೆಣ್ಮಕ್ಳಿಗೂ ಇದಿರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಾನು ಈ ಥರ ರೆಡಿಯಾಗಿರ್ತೀನಿ. ಇದು ಸುಮ್ಮನೆ ನಾನು ವೀಡಿಯೋಗಂತ ಇದು ಮಾಡಿದ್ದು, ಮದುವೆದು ವೀಡಿಯೋ ಹಾಕ್ತೀನಿ ಮುಂದೆ ನೋಡಿ. ಈಗ ಏನು ಪ್ರಾಡಕ್ಟ್ ಅದು ಏನು ಅಂತ ನಾನು ಇವಾಗ ತೋರಿಸ್ತೀನಿ, ಬನ್ನಿ ನೋಡೋಣ.
ನಾನು ಹೇಗೆ ರೆಡಿ ಆದೆ ಏನು ಅಂತ ವಿಡಿಯೋ ಮಾಡಿದ್ದೆ, ನೋಡಿದ್ದೀರಾ, ಎಲ್ಲರೂ ಕಮೆಂಟ್ ಮಾಡಿದ್ದೀರಾ, ತುಂಬ thanks ಅಪ್ಪ ಎಲ್ರಿಗೂ. ಈಗ ಎಲ್ಲರಿಗೂ ನಾನು ಹೇಳಿದ್ದೀನಿ, ಎಲ್ಲ ಹೆಣ್ಣು ಮಕ್ಕಳು ಎಲ್ಲ ಹೆಣ್ಣು ಮಕ್ಳಿಗೂ ಇದು ತುಂಬ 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 ಅವಶ್ಯಕತೆ ಇದೆ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಆದರೂ ಇನ್ನೊಂದ್ಸರಿ ನಾನು ತೋರಿಸ್ತಾ ಇದ್ದೀನಿ. ನಾನು ಬಾಕ್ಸಲ್ಲಿ ಇಟ್ಕೊಳ್ಳಲ್ಲ, ಬಾಕ್ಸ್ನ ಬಿಸಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಬಾಕ್ಸಲ್ಲಿ ಇಟ್ಕೊಳ್ಳಲ್ಲ, ಯಾಕೆ ಅಂದರೆ ನಾನು ಎಲ್ಲಾದರೂ ಊರಿಗೆ ಹೋಗ್ಬೇಕಾದ್ರೆ ಈ ಕವರಲ್ಲಿ ಇಟ್ಕೊಳ್ಬೋದು. ಬಾಕ್ಸ್ ಆದರೆ ಅದೇ ಒಂದು ದೊಡ್ಡದು ಇದಾಗತ್ತೆ ಅಂತ ಹೇಳಿ. ಇದಕ್ಕೆ ಏನು ಅಂತ ನಾನು ಈಗ ಹತ್ರದಿಂದ ತೋರಿಸ್ತೀನಿ. ನಮಗೆ ತುಂಬ ಅಂದರೆ ಹೆಣ್ಮಕ್ಳಿಗೆ ತುಂಬ ಅವಶ್ಯಕತೆ ಇರುತ್ತೆ. ನಮ್ಗೆ ಇವಾಗ ಎಲ್ಲೋ ಒಂದು ಫಂಕ್ಷನ್ಗೆ ಹೋಗ್ತೀವಿ, ನಾಲ್ಕು ದಿವಸ ನಾವಲ್ಲಿ ಉಳ್ಕೊಳ್ಬೇಕಾಗತ್ತೆ ಅಲ್ವಾ? ನೋಡಿ, ನಾನು ಈ ಥರ ರೆಡಿ ಆಗಿರೋದನ್ನ ನೀವು ವಿಡಿಯೋ ನೋಡಿದ್ದೀರಾ. ಹ್ಞೂ ಹೇಗೆ ರೆಡಿ ಆದೆ, ಏನು ಹಾಕ್ಕೊಂಡೆ, ಪೆಟ್ಟಿ ಕೊಟ್ಟಿಲ್ಲದೆ ಹೇಗೆ ಹಾಕ್ಕೊಂಡೆ ಅಂತ. ಈಗ ಇದಕ್ಕೆ ಇದು ಒಂದು ಬರುತ್ತೆ ಇನ್ನೂರು ಚಿಲ್ಲರೆ, ಇನ್ನೂರು ಮುನ್ನೂರು ರೂಪಾಯಿ ಒಳಗೆ ಅನ್ಕೊಳ್ಳಿ, ಆಯ್ತಾ? ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಇದು ಹೇಗಿದೆ ಅಂತ ಹೇಳಿ. ಇದು ಮೀಶೋದಲ್ಲಿ ತಗೊಂಡೆ ನಾನು. ಇದು ಚಾರ್ಜರು ಈ ಥರ.
ಇದಕ್ಕೆ ಅಡಾಪ್ಟರ್ ಕೊಟ್ಟಿರಲ್ಲ, ನಮ್ಮದೇ ಯಾವುದಾದ್ರೂ ಆಗುತ್ತೆ ಅಡಾಪ್ಟರ್. ಇದು ಚಾರ್ಜ್ ಮಾಡಿಕೊಂಡು ಫುಲ್ ಚಾರ್ಜ್ ಮಾಡ್ಕೊಂಡು ಹೋಗಿ ಅದ್ರ ಜೊತೆಲೂ ತೊಗೊಂಡೋಗಿ ನೀವು ವೈರ್ನ. ಮತ್ತು ಇದು ಬ್ರಷ್ ಒಂದು ಕೊಟ್ಟಿರ್ತಾರೆ ನೋಡಿ. ನಮಗೆ ನಾನು ಐಬ್ರೋ ಮಾಡಿಸಲ್ಲ, ನಾನು ಐಬ್ರೋ ಮಾಡಿಸಲ್ಲ. ತುಂಬ ಜನಕ್ಕೆ ಐಬ್ರೋ ಮಾಡಿಸೋದು ರೂಢಿ ಇರುತ್ತೆ. ಅವ್ರಿಗೇನಾಗುತ್ತೆ, ಎಲ್ಲೋ ಒಂದು ನಾಲ್ಕೈದು ದಿವಸ ಉಳ್ಕೊಂಡಾಗ ಚೂರು ಚೂರು ಬರ್ತಿರುತ್ತೆ. ಆವಾಗ ಇದನ್ನು ಹಾಕ್ಕೊಳ್ಳೋದು. ಎರಡು ಥರ ಕೊಟ್ಟಿರ್ತಾರೆ ನೋಡಿ. ಇದು ಐಬ್ರೋದ್ದು, ಐಬ್ರೋದು ಆಮೇಲೆ ತೋರಿಸ್ತೀನಿ. ನಮಗೆ ಅಪ್ಪರ್ ಲಿಪ್ ನನಗೂ ಬರುತ್ತೆ, ಚೂರು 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 ಕೂದಲು ಬರುತ್ತೆ. ನಂದು ಪ್ರಾಡಕ್ಟ್ ನಾನು ಯೂಸ್ ಮಾಡಿದಾಗಿಂದ ಸ್ವಲ್ಪ ಕಡಿಮೆ ಆಗಿದೆ, ತುಂಬ ಕೂದಲು ಇರ್ತಾ ಇತ್ತು, ಕಡಿಮೆ ಆಗಿದೆ. ಇದೇನಿಲ್ಲ ನೋಡಿ, ಇಲ್ಲಿ ಈ ಥರ ಆನ್ ಮಾಡ್ಕೊಳ್ಳಿ, ಈ ಥರ ಆನ್ ಮಾಡೋ ಸೌಂಡ್ ಕೇಳಿಸ್ತಾ ಇದೆಯಾ? ಸೌಂಡ್ ಕೇಳಿಸ್ತಾ ಇದೆಯಲ್ಲ, ಈ ಥರ ಆನ್ ಮಾಡ್ಕೊಳ್ಳೋದು. ಇಲ್ಲಿ ಲೈಟ್ ಬರುತ್ತೆ. ಇದನ್ನ ಹೀಗೆ ನೋಡಿ, ಅಪ್ಪರ್ ಲಿಪ್ ಆಗಲಿ ಚಿನ್ ಆಗಲಿ ಈ ಥರ ಮಾಡ್ಕೊಳ್ಳೋದು. ಹ್ಞೂ ನಮಗೆ ನಾನೊಂದು ಹೇಳ್ತೀನಿ, ನಮಗೆ ತಲೆ ಕೂದಲು ಬೇಗ ಬಾ ಅಂದರೆ ಬರಲ್ಲ, ಉದ್ರೋಗಿರೋ ತಲೆ ಕೂದಲು ಬೇಗ ಬಾ ಅಂದರೆ ಬರಲ್ಲ. ಆದರೆ ಮುಖದಲ್ಲಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಬೇಗ ಬಂದ್ಬಿಡತ್ತೆ. ಐಬ್ರೋನು ಅಷ್ಟೇ ಬೇಗ ಬರುತ್ತೆ ಅಲ್ವಾ? ನಿಜ ಆದರೆ ಕಮೆಂಟ್ ಮಾಡಿ. ಅದಕ್ಕೆ ನಾನು ಹೇಳೋದು, ಇದೊಂದು ತಗೊಂಡೋದ್ರೆ ತಿರ್ಗಾ ತುಂಬ ಜನ ಕೇಳ್ತೀರಾ, ಇದು ತಗೊಂಡೋದ್ಮೇಲೆ ತಿರ್ಗಾ ಜಾಸ್ತಿ ಬರುತ್ತಾ ಅಂತ. ಜಾಸ್ತಿ ಏನೂ ಬರಲ್ಲ, ಅದಿರೋದು ಬುಡ ಸಮೇತ ಹೋಗಲ್ಲ. ಇದರಲ್ಲಿ ಮೇಲ್ ಮೇಲ್ ಮಾತ್ರ ಹೋಗುತ್ತೆ. ನಿಮಗೆ ಬುಡ ಸಮೇತ ಹೋದ್ರೆ ಪಕ್ ಅಕ್ಕಪಕ್ಕ ಬೆಳೆಯುತ್ತೆ ಅಂತ ಹೇಳ್ಬೋದು. ಇದ್ರಲ್ಲಿ ಬುಡ ಸಮೇತ ಹೋಗಲ್ಲ, ಮೇಲ್ ಮಾತ್ರ ಹೋಗುತ್ತೆ. ನೀವು ಇವಾಗ ಐಬ್ರೋ ಮಾಡಿಸಿದಾಗ ಹೇಗ್ ಬರುತ್ತೆ? ಅವರು ಬುಡ ಸಮೇತ ತೆಗಿತಾರ ಐಬ್ರೋನ? ಇಲ್ಲ, ಥ್ರೆಡ್ಡಿಂಗ್ ಮಾಡ್ಬೇಕಾದ್ರೆ ಹಾಗಾಗತ್ತಲ್ವಾ, ಹಾಗೇನೆ. ಮತ್ತೆ ನೀವು ಒಬ್ರೊಬ್ರು ಬ್ಲೇಡ್ ಯೂಸ್ ಮಾಡ್ತೀರಾ, ರೇಸರ್ ಯೂಸ್ ಮಾಡ್ತೀರಾ, ಆ ಅವಾಗ್ಲೂ ಅಷ್ಟೇ, ಅದು ಬುಡ ಸಮೇತ ಹೋಗಲ್ಲ. ನೋಡಿ, ಇಷ್ಟೇನೆ ಸೇಮ್ ಈ ತರ ಆನ್ ಮಾಡ್ಕೊಳ್ಳೋದು ಇಷ್ಟೇ. ಇಷ್ಟು ಆನ್ ಮಾಡ್ಕೊಂಡು ನೋಡಿ, ಈ ತರ ಈ ತರ ಮಾಡಿದ್ರೆ ನಿಮ್ಗೆ ಎಲ್ಲೆಲ್ಲಿ ಬೇಕಲ್ಲಿ ಹ್ಮ್ ನೋಡಿ ಈ ತರ ಮಾಡಿದ್ರೆ ಇಲ್ಲಿದ್ದು ಇಲ್ಲಿದ್ದು ಹೋಗುತ್ತೆ. ಇದನ್ನ ಇದನ್ನ ಹಾಕೊಂಡ್ರೆ ಮುಖದ ಕೂದಲೆಲ್ಲ ಹೋಗುತ್ತೆ. ಇದನ್ನೇನಿಲ್ಲ, ಸಿಂಪಲ್ ಆಗಿ ತೆಗಿಯೋದಷ್ಟೇ. ನೋಡಿ, ಈಗ ತೆಗೆದ್ರೆ ಈಗ ಬಂತು. ಇದರಲ್ಲಿ ನಿಮಗೆ ಕೂದಲೆಲ್ಲ ಇರುತ್ತೆ. ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಅದಕ್ಕೆ ಅವರು ಈ ಬ್ರಷ್ ಕೊಟ್ಟಿರ್ತಾರೆ. ಈ ಬ್ರಷನ್ನ ಹೀಗೆ ಮಾಡಿದ್ರೆ ನಿಮಗೆ ಕೂದಲೆಲ್ಲ ಹೋಗುತ್ತೆ. ಇದನ್ನ ಹುಷಾರಾಗಿ ಹಾಗೆ ತೆಗೆದಿಟ್ಕೊಳ್ಳೋದು. ಇದು ಇವಾಗ ನಾನು ಹೇಳ್ತಿರೋದು ಐಬ್ರೋದು. ಐಬ್ರೋಗೆ ಹೀಗಿರುತ್ತೆ. ನಾನು ಐಬ್ರೋ ಮಾಡ್ಕೊಳ್ಳಲ್ಲ, ನಿಮಗೆ ತೋರ್ಸಕ್ಕಷ್ಟೇ ನಾನು ತೋರಿಸೋದು. ನೋಡಿ, ಈಗ ಇಟ್ಕೊಂಡು ಈಗ ಹಾಕೋದು ಸಿಂಪಲ್ ಅಷ್ಟೇ. ಸುಮ್ಮನೆ ತಿರುಗಿಸೋದು, ಈಗ ಮಾಡೋದಷ್ಟೇನೆ ಮಾಮೂಲಿ.
ಹೀಗೆ ನಿಮ್ಗೆ ಎಲ್ಲಿ ಬೇಕೋ ಐಬ್ರೋನ ಹೀಗೆ ಮಾಡ್ಕೊಳ್ಳೋದು. ಒಬ್ರೊಬ್ರು ಏನ್ ಮಾಡ್ತಾರೆ, ಮೂಗಲ್ಲಿರೋ ಕೂದಲು ತೆಗಿಬಾರ್ದು ಅಂತಾರೆ. ಯಾಕಂದ್ರೆ ನಾವು ಉಸಿರಾಡ್ಬೇಕಾದ್ರೆ ಒಂದು ಸಣ್ಣ ಸಣ್ಣ ಹುಳನೇ ಹೋಗ್ಬೋದು, ಧೂಳೆ ಹೋಗ್ಬೋದು. ಹಾಗಾಗಿ ಮೂಗ್ ಮೂಗಲ್ಲಿರೋ ಕೂದಲು ತೆಗಿಬಾರ್ದು ಅಂತ ಹೇಳ್ತಾರೆ. ಒಬ್ರೊಬ್ರಿಗೆ ಏನಾಗುತ್ತೆ, ತುಂಬಾ ಉದ್ದ ಬಂದ್ಬಿಟ್ಟಿರುತ್ತೆ. ಉದ್ದ ಬಂದಾಗ ಅಸಹ್ಯವಾಗಿ ಕಾಣಿಸುತ್ತೆ, ಹಾಗಾಗಿ ತೆಗಿತಾರೆ. ನೀವು ಅದನ್ನು ಬೇಕಾದ್ರೆ ಇದು ಮೂಗಲ್ ಮೂಗಲ್ಲಿ ಹೀಗೆ ಮಾಡ್ಕೊಂಡು ತಕ್ಕೊಳ್ಬೋದು. ಇದು ಐಬ್ರೋದು ಮತ್ತೆ ಇದು ಇಲ್ಲಿಗೆ ಇಲ್ಲಿಗೆ ಹಾಕೊಳ್ಳೋದು, ಈ ತರ ಇರುತ್ತೆ. ತುಂಬಾ ಉಪಯೋಗಕ್ಕೆ ಬರುತ್ತೆ. ಇನ್ನೂರ ಐವತ್ತು ರೂಪಾಯಿ ಅಷ್ಟೇನೆ. ತುಂಬಾ ಅಂದ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ನಾನು ತಗೊಂಡೆ ಹೋಗ್ತೀನಿ, ಯಾಕಂದ್ರೆ ನನಗೆ ತುಂಬಾ ಕೂದಲು ಬರಲ್ಲ, ತುಂಬಾ ಇರಲ್ಲ, ಇಲ್ಲೆಲ್ಲ ತುಂಬಾ ಇರಲ್ಲ. ಇಲ್ಲೊಂದ್ ಒಂದು ಎರಡು, ಇಲ್ಲೊಂದು ಎರಡು, ಇಲ್ಲೊಂದು ಎರಡು ಈ ತರ ಬಂದಿರುತ್ತೆ. ಅದೇನಾಗುತ್ತೆ, ನಾವು ಒಂದು ವಾರ ಎಲ್ಲಾದ್ರೂ ಟ್ರಿಪ್ ಹೋದ್ವು ಏನೋ ಆಯ್ತು ಅಂದ್ರೆ ಬರ್ತಾ ಇರುತ್ತೆ, ನಮ್ಗೆ ಒಂಥರ ಹಿಂಸೆ ಆಗ್ತಿರುತ್ತೆ. ಅದು ಬೇರೆಯವ್ರು ನೋಡಿ ಏನ್ ಅನ್ಕೊಳ್ತಾರೋ ಗೊತ್ತಿಲ್ಲ, ನಮ್ಗೆ ಅದು ಒಂಥರ ಹಿಂಸೆ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾನು ಇದೆಲ್ಲಿ ಹೋಗ್ಬೇಕಾದ್ರೂ ನಾನು ಎತ್ಕೊಂಡೇ ಹೋಗಿರ್ತೀನಿ. ಒಂದು ಎರಡು ದಿವಸ ಮೂರು ದಿವಸ ಅಂದ್ರೆ ತಗೊಂಡೋಗಲ್ಲ, ಒಂದ್ ನಾಲ್ಕು ದಿವಸ ಒಂದ್ ವಾರ ಹೋಗ್ತೀನಿ ಅಂದ್ರೆ ನನ್ನ ಹತ್ರ ಇದ್ದೇ ಇರುತ್ತೆ. ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ನಾನು ಹೇಗಿದ್ದೀನೋ ಅದನ್ನ ನಿಮ್ ಮುಂದೆ ತೋರ್ಸ್ಕೊಡ್ತಾ ಇದ್ದೀನಿ. ನಿಮ್ಗೆ ತಗೊಳ್ಳೋದು ಬಿಡೋದು ನಿಮಗ್ ಸೇರಿದ್ದು. ಆದ್ರೆ ನಾನು ಹೇಳೋದು ಹೆಣ್ಮಕ್ಳಿಗೆ ಇದು ಬೇಕೇ ಬೇಕು, ಅವಶ್ಯಕತೆ ಇದೆ. ಏನೇ ಆಗಿರ್ಲಿ, ಅವ್ರು ಎಷ್ಟೇ ವಯಸ್ಸಾಗಿರ್ಲಿ, ಹದಿನೆಂಟು ವರ್ಷದಿಂದ ಎಷ್ಟೇ ವಯಸ್ಸಾಗಿದ್ರು ಮುಖದಲ್ಲಿ ಕೂದಲು ಇಲ್ಲಿ ಎಲ್ಲ ಬಂದೇ ಬರುತ್ತೆ. ಹಾಗಾಗಿ ನಾನು ನಿಜವಾಗ್ಲೂ ಹೇಳ್ತೀನಿ, ಹೆಣ್ಮಕ್ಳಿಗೆ ನೀವು ತಗೊಂಡ್ರೂ ನನಗೆ ಲಾಭ ಇಲ್ಲ, ನೀವು ತಗೊಳ್ದೇ ಇದ್ರು ನನಗೆ ಲಾಭ ಇಲ್ಲ. ಆದರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಲಿಂಕ್ ಇರುತ್ತೆ, ಹೋಗಿ ತಗೊಳ್ಬೋದು. ಇಲ್ಲ ನೀವು ಎಲ್ಲಿ ಬೇಕಾದ್ರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಅಂಗಡಿಲಿ ಸಿಗುತ್ತೇನೋ ನಂಗೆ ಗೊತ್ತಿಲ್ಲ, ಅದು ನಾನು ತೊಗೊಂಡಿರೋದು ಆನ್ಲೈನಲ್ಲಿ ಇನ್ನೂರು ಚಿಲ್ಲರೆ ಏನೋ ಕೊಟ್ಟಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಕ್ಯಾಪ್ ಇದೆ, ಈ ಥರ ಕ್ಯಾಪ್ ಇದೆ. ನಾನು ಹೇಳ್ತೀನಲ್ಲ, ಚಾರ್ಜರ್ ಬೇರೆ ಚಾರ್ಜರ್ ಆಗಲ್ಲ, ಇದಕ್ಕೆ ಸಣ್ಣ ಪಿನ್ನು, ಇದು ಅಡಾಪ್ಟ್ರು ಯಾವ್ದು ಬೇಕಾದ್ರೂ ಆಗುತ್ತೆ. ಹಾಗಾಗಿ ಚಾರ್ಜರು ಮತ್ತು ಈ ಬ್ರಷ್ಷು, ಆಮೇಲೆ ಇದ್ರದ್ದೊಂದು ಬ್ಲೇಡ್ ಏನೋ ಅದು ಎಲ್ಲ ನಾನು ಏನು ಮಾಡ್ತೀನಿ, ಈಗೊಂದು ಕವರಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಕವರಲ್ಲಿ ಹಾಕಿ ನೋಡಿ ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಮುಗೀತಲ್ವಾ? ಆಮೇಲೆ ಅದ್ರದ್ದು ಬಾಕ್ಸ್ ನೋಡಿ ಈ ಥರ ಇರುತ್ತೆ, ಹೀಗಿರುತ್ತೆ ಬಾಕ್ಸು. ಅದ್ರೊಳಗಡೆ ಹೀಗೆ ಕೊಟ್ಟಿರ್ತಾರೆ, ಬಾಕ್ಸಲ್ಲಿ ಏನೂ ಇಲ್ಲ, ಹೀಗೆ ಕೊಟ್ಟಿರ್ತಾರೆ ಇಷ್ಟೇನೆ. ನೋಡಿದ್ರಲ್ಲ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ನನಗೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.